ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಈಗ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮತ್ತೊಂದು ಸುದ್ದಿ ಬರ್ತಾ ಇದೆ. ಈ ಒಂದು ಸ್ಟಿಕ್ಕರ್ಗಳು ಯಾವ ಒಂದು ಮನೆಗೆ ಅಂಟಿಸಿದಾರಲ್ಲ, ಆ ಒಂದು ಮನೆಗಳಿಗೆ ವಿದ್ಯುತ್ ದರವನ್ನ ಹೆಚ್ಚಿಗೆ ಮಾಡ್ತಿದಾರೆ ಅಂತೇಳಿ ಮಾಹಿತಿ ಕೇಳಿ ಬರ್ತಾ ಇದೆ. ಇದು ಮೊದಲನೇ ನ್ಯೂಸ್ ಆಗಿರತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಅದ ನಂತರ ಎರಡನೇ ನ್ಯೂಸ್ ಏನಂದ್ರೆ, ಕರ್ನಾಟಕ ರಾಜ್ಯದವರು ನಮ್ಮನ್ನು ಒಟ್ಟ ದೇಗಿಲಿಡ್ಸೋದಕ್ಕೆ ಕೂತು ಬಿಟ್ಟಿದ್ದಾರೆ ಅನ್ಸತ್ತೆ. ಈ ಒಂದು ಸ್ಟಿಕ್ಕರ್ ಹಚ್ಚಿದ ಮನೆಗಳಿಗೆ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಿದ್ದಾರೆ ಅಂತೇಳಿ ಮಾಹಿತಿ ಕೇಳಿ ಬರ್ತಾ ಇದೆ. ಇದು ನಿಜಾನ ಸುಳ್ಳು ಅಂತ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಅದ ನಂತರ ಇದ್ರ ಜೊತೆಯಲ್ಲೇ ಈ ಒಂದು ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಈಗ ದಸರಾ ಹಬ್ಬದ ನಿಮಿತ್ತವಾಗಿ ಶಾಲೆಗಳಿಗೆ ಕಾಲೇಜುಗಳಿಗೆ ರಜೆ ಕೊಡ್ತಿದಾರಲ್ಲ, ಇದರಲ್ಲಿ ಕೆಲವು ಜನರಿಗೆ ರಜೆ ಇರೋದಿಲ್ಲ, ಕೆಲವು ಜನರಿಗೆ ಕೆಲವೊಂದು ಶಾಲಾ ಕಾಲೇಜುಗಳಿಗೆ ರಜೆ ಇರೋದಿಲ್ಲ. ಅದು ಯಾವುದು ಏನು ಅಂತ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ನೀವು ಏನು ಕೇಳ್ತಿರಲ್ಲ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಇರತ್ತೆ. ಈ ಒಂದು ವಿಡಿಯೋದಲ್ಲಿ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೀವೇನಾದ್ರೂ ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಮತ್ತೆ ಇನ್ನೂ ತನಕ ಯಾರು Facebook ಪೇಜ್ಗೆ ಜಾಯಿನ್ ಆಗಿಲ್ಲ ಆದಷ್ಟು ಫಾಲೋ ಮಾಡ್ಕೊಳ್ಳಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಲಿಂಕ್ ಇರತ್ತೆ. ಬನ್ನಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಯಾರು ಶಾಲೆಗಳಿಗೆ ಸಂಬಂಧಪಟ್ಟಂತೆ ರಜೆ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಬಟ್ 18 ದಿನ ರಜೆ ಇರತ್ತೆ. ಸೆಪ್ಟೆಂಬರ್ 20ನೇ ತಾರೀಕಿನಿಂದ, ಸಾರಿ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 7ನೇ ತಾರೀಕು ತನಕ ಶಾಲೆಗಳಿಗೆ ರಜೆ ಕೊಟ್ಟಿದ್ದಾರೆ. ಆದ್ರೆ ಶಾಲೆಗಳಿಗೆ ಮಕ್ಕಳಿಗೆ ರಜೆ ಇರತ್ತೆ, ಬಟ್ ಶಿಕ್ಷಕರಿಗೆ ರಜೆ ಇಲ್ಲ. ಯಾಕೆ ರಜೆ ಇಲ್ಲ ಅಂತ ಕೇಳಿ ನೋಡಿ, ಈಗ ಗಣಿತಿ ಮಾಡೋ ಸಲುವಾಗಿ ರಜೆ ಕೊಟ್ಟಿಲ್ಲ. ಪಾಪ ಶಿಕ್ಷಕರು ಕಷ್ಟಪಟ್ಟು ನಾವು ಕೂಡ ಎಲ್ಲಿಯಾದ್ರೂ ಪ್ರವಾಸಕ್ಕೆ ಹೋಗ್ಬೇಕು ಅಥವಾ ದಸರಾ ಉತ್ಸವ ನೋಡೋಕೆ ಹೋಗ್ಬೇಕಂತೇಳಿ ಕನಸನ್ನ ಹಿಡ್ಕೊಂಡು ಕೂತಿದ್ದೆವು. ಆದ್ರೆ ಈಗ ರಾಜ್ಯ ಸರ್ಕಾರ ನಿರಾಸೆ ಮಾಡಿದೆ. ಏನಂದ್ರೆ ಈಗ ನಿಮಗೆ 18 ದಿನ ಏನಿದೆಲ್ಲ ಗಣತಿ ಮಾಡೋ ಸಲುವಾಗಿ 1.5 ಕೋಟಿ ಶಿಕ್ಷಕರನ್ನ ನೇಮಕ ಮಾಡಿದೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. 1.5 ಕೋಟಿ ಶಿಕ್ಷಕರನ್ನ ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆ ಯಾರಿಗೂ ಕೂಡ ರಜೆ ಕೊಟ್ಟಿಲ್ಲ. ಶಿಕ್ಷಕರಿಗೆ, ಮಕ್ಕಳಿಗೆ ರಜೆ ಇರತ್ತೆ, ಬಟ್ ಶಿಕ್ಷಕರಿಗೆ ರಜೆ ಕೊಟ್ಟಿಲ್ಲ. ಇದು ಮೊದಲನೇ ನ್ಯೂಸ್ ಆಗಿರತ್ತೆ. ಇನ್ನು ಎರಡನೇ ನ್ಯೂಸ್ ಏನಪ್ಪಾ ಅಂದ್ರೆ, ಇದೇನ್ ಸ್ಟಿಕ್ಕರ್ಗಳು ಹಚ್ಚಿದಾರಲ್ಲ EVHID ಅಂತೇಳಿ, ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಅಪ್ಡೇಟ್ ಇದಾವೆ. ಮೊದಲನೇ ಅಪ್ಡೇಟು, ರೇಷನ್ ಕಾರ್ಡ್ಗಳು ಯಾರ ಮನೆಗೆ ಈ ಒಂದು ಸ್ಟಿಕ್ಕರ್ಗಳನ್ನ ಅಂಟಿಸಿದಾರಲ್ಲ ಅವರಿಗೆ ರೇಷನ್ ಕಾರ್ಡ್ ಕೊಡೋದಿಲ್ಲ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಇದು ಸುಳ್ಳು ಸುದ್ದಿ ಆಗಿರತ್ತೆ, ಯಾರು ಕೂಡ ಎಂತ ಮಾಹಿತಿನ ನಂಬೇಡಿ. ನೋಡಿ ಸ್ನೇಹಿತರೆ, ಹಂಗೇನಾದ್ರೂ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಬತ್ತಂದ್ರೆ ಸರ್ಕಾರದಿಂದಾನೇ ಬರತ್ತೆ. ಬಟ್ ಈಗ ಇದರಲ್ಲಿ ರೇಷನ್ ಕಾರ್ಡ್ದಲ್ಲಿ ಇನ್ನೊಂದು ಬ್ಯಾಡ್ ನ್ಯೂಸ್ ಏನಂದ್ರೆ, 2 ಲಕ್ಷಕ್ಕಿಂತ ಅಧಿಕ ರೇಷನ್ ಕಾರ್ಡನ್ನ ಬಂದ್ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ. ಅದರಲ್ಲಿ ನಿಮ್ದು ಕೂಡ ಹೆಸರಾಗಿರ್ಬೋದು. ಆ ಒಂದು ಲಿಸ್ಟ್ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಕೆಳಗಡೆ comment ಮಾಡಿ ಮತ್ತೆ ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಇದು ಎರಡನೇ ನ್ಯೂಸ್ ಆಗಿರತ್ತೆ. ಈಗ ಈ ಒಂದು ಸ್ಟಿಕ್ಕರ್ ಅಂಟಿಸೋದ್ರಿಂದ ನಿಮ್ಮ ಒಂದು ರೇಷನ್ ಕಾರ್ಡ್ ಇದೆಲ್ಲ ಅದು ಬಂದಾಗಲ್ಲ.
ಇದು ಎರಡನೇ ನ್ಯೂಸು. ಅದ ನಂತರ ಇನ್ನು ಮೂರನೇ ನ್ಯೂಸ್ ಏನಪ್ಪಾ ಅಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ವಿದ್ಯುತ್ ಇಲಾಖೆ ಬೆಸ್ಕಾಂ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಿದೆ. ಪ್ರತಿ ಮನೆಗಳಿಗೂ ಒಂದು ಯೂನಿಟ್ಗೆ, ಪ್ರತಿ ಒಂದು ಯೂನಿಟ್ಗೆ 1 ರೂಪಾಯಿ ಹೆಚ್ಚಿಗೆ ಮಾಡ್ಬೇಕಂತೇಳಿ ಬೆಸ್ಕಾಂ ಇಲಾಖೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದೆ. ಇದೊಂದು ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಇದೇ ಸ್ಟಿಕ್ಕರ್ ಅಂಟಿಸಿದ ಸಲುವಾಗಿಯೋ ಅಥವಾ ಬೇರೆ ಯಾವ್ದಾದ್ರು ಕಾರಣಗಳಿರಬಹುದು, ಒಟ್ಟಾರೆ ಸರ್ಕಾರದಿಂದ ಈ ಒಂದು ವಿದ್ಯುತ್ ದರವನ್ನ 1 ರೂಪಾಯಿ ಹೆಚ್ಚಿಗೆ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ಈ ರೀತಿಯಾಗಿ ಒಂದು ಕೈಯಲ್ಲಿ ಕೊಡೋದು, ಇನ್ನೊಂದು ಕೈಯಲ್ಲಿ ಇಸ್ಕೋದು. ಒಟ್ಟಾರೆ ಸರ್ಕಾರದಲ್ಲಿ ಹಣ ಇಲ್ಲ, ಆದ್ರೆ ಈಗ ನಮ್ಮಿಂದ ಲೂಟಿ ಮಾಡ್ಬೇಕಂತೇಳಿ ಇವ್ರು ಒಟ್ಟೆ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದು, ಈ ಒಂದು ಸ್ಟಿಕ್ಕರ್ದಲ್ಲಿ ಒಂದೊಂದು ಮನೆಗೆ ಒಂದೊಂದು ಮಾತ್ರ ಹಚ್ಚಬೇಕು, ಆದ್ರೆ ಒಂದೊಂದು ಮನೆಗೆ 2, 3, 4, 5 ಹಚ್ತಿದ್ದಾರೆ. ಇದು ತಪ್ಪಾಗತ್ತೆ. ಸರ್ಕಾರ ಯಾವುದೇ ರೀತಿಯಾಗಿ ಈ ರೀತಿಯಾಗಿ ತಿಳಿಸ್ಕೊಟ್ಟಿಲ್ಲ. ಒಂದು ಮನೆಗೆ ಒಂದು ಮಾತ್ರ ಇರತ್ತೆ, ಅರ್ಥ ಮಾಡ್ಕೋಬೇಕು. ನೋಡಿ, ಇದ್ರ ಬಗ್ಗೆ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಒಂದು ಕಡೆ ವಿದ್ಯುತ್ ದರವನ್ನು ಹೆಚ್ಚಿಗೆ ಮಾಡ್ತಿದ್ದಾರೆ 1 ರೂಪಾಯಿ. ಅದ ನಂತರ ರೇಷನ್ ಕಾರ್ಡ್ ಇದೆಲ್ಲ ಅದು ಬಂದಾಗಲ್ಲ ಸ್ಟಿಕ್ಕರ್ ಹಚ್ಚಿದ ಮನೆಗಳಿಗೆ, ಇದೊಂದು. ಅದ ನಂತರ ಈಗ ಕೊನೆಯಲ್ಲಿ ಇದೆಯಲ್ಲ, ಇದು ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ದಸರಾ ರಜೆ ಕೊಟ್ಟಿಲ್ಲ, ಅಂದ್ರೆ ಅದ್ರ ಬದಲಿಗೆ ಗಣತಿ ಮಾಡೋದಕ್ಕೆ ಅವರಿಗೆ ನೇಮಕ ಮಾಡಿದ್ದಾರೆ. ಇದು ಮೂರನೇ ನ್ಯೂಸ್ ಆಗಿರತ್ತೆ. ಇದರಲ್ಲಿ ಯಾವ್ದು ನ್ಯೂಸ್ ನಿಮಗೆ